ಅಯ್ಯೋ ಸೃಜಾಕ ಸೃಜಾಕ ಸೂಪರ್ ಸಪೋರ್ಟಲ್ಲಿದ್ದಾರೆ ಸೃಜಾಕ. ಇಲ್ಲ, ಅವನು ಕೂಗ್ದ ಇಲ್ಲಿಂದ ಅಂಕಲ್ ಅಂಕಲ್ ಅಂತ. ಸೊ ಅಮೌಂಟ್ ಕೊಡೋವರೆಗೂ ಕೂಗ್ದ, ಅವ್ರು ಮತ್ತೆ ಬಂದರು, ಹೋಗಿ ತೊಗೊಂಬಂದಿದ್ದಾನೆ. ಮತ್ತೆ ಯಾರ್ದಾದ್ರು ಮೆಸೇಜ್ನ ಓದಿಲ್ವಾ ನಾನು? ಹೇಗೆ
ನಮ್ಮ ಆದರ್ ಸ್ವಾಮಿ ಮಾದಿಯಾಕೆ ನಾನು ತೋರ್ಸ್ ನೋಡೋಣ.
ತೋರಿಸ್ತೀನಿ ರೀ. ನಾನು ಒಂದೆರಡು ಬಾರಿ ನಮ್ಮ ಹುಡುಗರು ಓಡಿಸಿದ್ದಾರೆ, ನಮ್ಮ ತಂಗಿ ಮಕ್ಕಳು. ನಾನು ದುಡ್ಡು ಕೊಡುವಷ್ಟರಲ್ಲಿ ಕಬ್ಬಿನ ಹಾಲು ಹೋಗಿತ್ತು. ಯಪ್ಪ, ಪಾತ್ರೆ ತಗೊಂಡು ಪಕ್ಕದ ರೋಡಿಗೆ ಓಡಿ ಹೋಗಿ ಹಾಕಿಸ್ಕೊಂಡು ಬಂದಿದ್ದೆ ಅಲ್ವಾ. ನೋಡಿ ಅನುಭವ ಹೆಂಗಿರುತ್ತೆ ಅಲ್ವಾ. ನನಗೆ ಆ ಥರ ಏನು ಸೀನ್ ಇಲ್ಲ ಅಕ್ಕ, ತುಂಬ ದೂರ ಏನು ಹೋಗಿರಲ್ಲ, ಇಲ್ಲೇ ಇರ್ತಾರೆ. ದಯವಿಟ್ಟು ಯಾರು ಹೈಡಲ್ಲಿ ಇರಬೇಡಿ, ಮೆಸೇಜ್ ಡ್ರಾಪ್ ಮಾಡಿ. ಏನು ಅಡುಗೆ ಸಿಸ್ಟರ್ ಹೇಳ್ದೆ ಅಲ್ವಾ ನಾನು, ನೀವು ಇರಲಿಲ್ಲ ಅನಿಸುತ್ತೆ. ನಾನಿವತ್ತು ರೊಟ್ಟಿ, ರಾಜ್ಮಾ ಕಾಳಿನ ಪಲ್ಯ, ಹಾಗೆ ಗೋಬಿ ಪಲ್ಯ, ಫ್ಲವರ್ ಪಲ್ಯ, ಆಮೇಲೆ ಅನ್ನ, ಎಗ್ ಸಾಂಬಾರು. ನಮ್ಮ ತಾಯಿ ಮನೆ ಕಾರ್ನರಲ್ಲಿ ಇತ್ತು, ಒಂದೆರಡು ಮನೆ ಅಷ್ಟೇ ಡಿಫ್ರೆನ್ಸ್. ಯಾವುದಾದ್ರೂ ಗಾಡಿ ಬಂದರೆ ಪಕ್ಕದ ರೋಡಿಗೆ ಜಂಪ್ ಒಂದೆರಡು ನಿಮಿಷದಲ್ಲಿ ಅಲ್ವಾ, ಚೆನ್ನಾಗಿರುತ್ತೆ ಆ ಥರ. ಅಮ್ಮ ನಮ್ಮ ಅಮ್ಮನ ಮನೆ ಹಳ್ಳಿ ಕಡೆ, ಆ ಥರ ಈ ಥರ ಎಲ್ಲ ಬರಲ್ಲ ಅಲ್ಲಿ. ನಮ್ಗೆ ಏನು ಬೇಕೋ ಅಲ್ಲಿ ನಾವೇ ಬೆಳೆಸ್ಕೊಂಡು ನಾವೇ ತಿಂತಾ ಇರೋದು.
ಯಾರಿಗೆ ಕೇಳತಿ ಅಲ್ಲೇ?
ಅವ್ರು ನನಗೆ ಮೆಸೇಜ್ ಮಾಡ್ತಾರೆ, ನಾನು ಓದ್ಬಿಟ್ಟು ಅವ್ರಿಗೆ ಹೇಳ್ತೀನಿ.
ಇವ್ರ?
ಇದು ನಾನೇನೆ ಇಲ್ಲಿ ಇಲ್ಲಿ ಬರೀತಾ ಇದ್ದಾರಲ್ಲ, ಬರೆಸಿ ಕಳಿಸ್ತಾರೆ.
ಹಾಂ,
ನೀವು ನಾನ್ ವೆಜ್ ಅಡುಗೆ ಮಾಡ್ತೀರಾ? ಹ್ಞೂ, ನಾನು ಎಲ್ಲ ಅಡುಗೆನೂ ಮಾಡ್ತೀನಿ, ಯಾವುದೂ ಮಾಡಲ್ಲ ಅಂತಲ್ಲ, ಎಲ್ಲ ಅಡುಗೆ ಮಾಡ್ತೀನಿ ಅಕ್ಕ. ಕಲಿಬೇಕಲ್ವ, ಅದೇ ಅಂದೆ ಅಲ್ವಾ, ಹೆಣ್ಮಕ್ಳ ಜೀವನ ಹಿಂಗೆ ಬರುತ್ತೆ, ಯಾವಾಗ ಹಿಂಗೆ ಟರ್ನ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ, ಎಲ್ಲದೂ ಕಲಿಬೇಕು. ನಾವು ವೆಜಿಟೇರಿಯನ್ ಗೊತ್ತಾಯಿತು ಅಕ್ಕ. ನನ್ನ ಮಗ ಕಬ್ಬಿನ ಹಾಲು ಕುಡಿತಾ ಇದ್ದಾರೆ ನೋಡಿ, ನೋಡಿದ್ರಾ? ಆಯ್ತಾ ಸಮಾಧಾನ? ಎಷ್ಟು ರೂಪಾಯಿ ಅಂತೆ? ಟ್ವೆಂಟಿ ರುಪೀಸ್ ಅಂದ್ರಾ? ಟ್ವೆಂಟಿ ರುಪೀಸ್ ಕೊಟ್ಟು ಕುಡಿದು ಬಂದಾ? ಸರಿ. ನಾನು ನಾನು ಮೆಸೇಜ್ ಮಾಡ್ತಾಯಿದ್ದೀನಿ, ನಾನು ದಾವಣಗೆರೆಯಿಂದ ಸ್ವರ್ಣ ಅಂತ ಅವ್ರ ಹೊಸ ಫ್ರೆಂಡ್. ನಾನು ನಾನು ಮೆಸೇಜ್ ಮಾಡ್ತಾಯಿದ್ದೀನಿ, ನಾನು ದಾವಣಗೆರೆಯಿಂದ ಸ್ವರ್ಣ ಅಂತ ಅವ್ರ ಫ್ರೆಂಡು. ನೋಡಿ ನನ್ನ ಮಗ ನನಗೂ ತಂದು ಕೊಡ್ತಾ ಇದ್ದಾನೆ.
ಕುಡಿ ನಾವು ಚಾ ಕುಡ್ದು ಬಂದೆ ನೀನು.
ಹ್ಞೂ,
ಹ್ಞೂ, ಚಾ.
ತಗೋ.
ಸಖತ್ ಸ್ವೀಟ್ ಇದೆ.
ಇಷ್ಟ ಆಗೊಂಡು ತಗೊಳ್ಳೋಣ.
ಹಾಂ,
ಶ್ರೀಶಾ.
ಹೋಗುವಪ್ಪ, ಅವ್ರು ಹೋಗಾಯ್ತು ಅನ್ಸುತ್ತೆ.
ಹೋದ.
ಸಖತ್ ಸ್ವೀಟ್ ಇದೆ.
ಹೋಯ್ತದೆ ಹೋಯ್ತದೆ. Night.
Okay, bye sister, keep going ಅಂತಿದ್ದಾರೆ. ಯಾಕೆ ಶ್ರೀನಿವಾಸಣ್ಣ ಇರಿ, ಇನ್ನೊಂದು ಹತ್ತು ನಿಮಿಷ ನಾನು ಲೈವ್ನ ಎಂಡ್ ಮಾಡ್ತೀನಿ. ಯಾರು ಕೇಳ್ತಾ ಇದ್ದಾರೆ? ನಮ್ಮ ಮುಖ ಕಾಡಲ್ಲ, ಕಮೆಂಟ್ ಮಾತ್ರ ಕಾಣುತ್ತೆ. ಅದು ನಮ್ಮ ಪಕ್ಕದ ಮನೆ ಅಮ್ಮ, ಅವರಿಗೆ ಗೊತ್ತಾಗಲ್ಲ. ಫೋನ್ ಹಚ್ಕೊಡ್ಬೇಕು ತಮ್ಮ ಅವ್ರ ಮಕ್ಕಳಿಗೆ ಮಗಳಿಗೆ ಫೋನ್ ಹಚ್ಕೊಡ್ಬೇಕು ಅಂದರೆ ಬರ್ತಾರೆ ನನ್ನ ಹತ್ರ. All the best for your future vlogs ಅಂತ. Thank you so much Srinivas Gowda, Srinivas, thank you so much. ನನಗೆ ತಂದಿಲ್ಲ ಅಲ್ವಾ ಪುಟ್ಟ, ಹೋಗು, ನಿನಗೆ ಮೊಬೈಲ್ ಕೊಡಲ್ಲ. ನೋಡು ಸೃಜಾ ಆಂಟಿ ಏನು ಹೇಳ್ತಿದ್ದಾರೆ ಗೊತ್ತಾ, ನೀನು ಅವ್ರಿಗೆ ತಂದು ಕೊಟ್ಟಿಲ್ಲ ಅಂತ ನಿನಗೆ ಫೋನ್ ಕೊಡಲ್ವಂತೆ ಅವರು.
ತಗೊಂಡು ಕುಡಿ ಕುಡಿ.
ಆಯ್ತಾಯ್ತು, ನಮ್ಮ ಪಪ್ಪ ಕಡೆ ಎರಡೆರಡು ಫೋನ್ ಇದಾವ, ಅದ್ರೊಳಗೆ ಯಾವ್ದಾದ್ರು ನೋಡ್ಕೊಡ್ತೀನಿ.
ನೋಡಿದ್ರ ಸೃಜಾಕ್ಕ ಹಿಂಗೆ ಮಾತಾಡ್ತಾನೆ ಅವನು ಅಂತ. ಸುಮ್ ಸುಮ್ಮನೆ ಅಂದಿಲ್ಲ ನಾನು. ಅವನು ಯಪ್ಪ, ಅವನಿಗೆ ಮಾತಲ್ಲಿ ಮೀರ್ಸೋರು ಯಾರಿಲ್ಲ. ಈಗ ನೀವು ಫೋನ್ ಕೊಡೋದೇನೋ ಬೇಡವಂತೆ, ಅವರಪ್ಪಂದು ಎರಡೆರಡು ಫೋನ್ ಇದೆ ಅಂತೆ, ಅದರಲ್ಲಿ ಯಾವ್ದಾದ್ರು ಒಂದು ಫೋನ್ನ ನಾನು ತೊಗೊಂಬಿಟ್ಟು ನೋಡ್ತೀನಿ ಅಂತಿದ್ದಾನೆ. ಹ್ಞೂ ನೆಕ್ಸ್ಟ್ ಟೈಮ್ ನಿಂಗೆ ಅವ್ರು ಚಾಕ್ಲೇಟು ಕೊಡಲ್ಲ. ನಿಮ್ಮ ತವ್ರ ಮನೆ ಯಾವುದು ಸಿಸ್ಟರ್? ಉಳ್ವಿ ಕೇಳಿದ್ರಾ ಚನ್ನಬಸವಣ್ಣ?
ಇರ್ಲಿ, ನಾ ಪಪ್ಪ ಕಡೆ ಎಷ್ಟು ಎಷ್ಟು ಚಾಕ್ಲೇಟ್ ಇಸ್ಕೊಡ್ತೀನ.
ಆಯಿತು ತಂದೆ, ಆಯಿತು. ಉಳ್ವಿ ಚನ್ನಬಸವೇಶ್ವರ ಕೇಳಿದ್ರಾ ಅಕ್ಕ?
ಕುಡ್ಬಿಡಿ
ಆ ಕಡೆ ತವ್ರ ಮನೆ ನಮ್ಮದು.
ಎಲ್ಲ ಕುಡಿ, ಎಲ್ಲ ಕುಡಿ, ಅಷ್ಟೇ ಎಲ್ಲ ಕುಡಿ.
ನೀವು ಕಾಣ್ತಿದ್ರಾ ನೋಡಿ. ನನಗೆ ಬೇಡಮ್ಮ ಸಾಕು, ಸ್ವೀಟ್ ಐತೆ. ಹ್ಞೂ
ಹ್ಮ್ ತಗೋ.
ನಿಮ್ಮ ಪಪ್ಪ ಹೇಳ್ತೇನೆ ಯಾವ ಮೊಬೈಲ್ ಕೊಡಬೇಡ್ರಿ ಅವಾಗ ಅಂತ. ನೋಡಿ ಅವ್ರೇನಂತಿದ್ದಾರೆ ಗೊತ್ತಾ, ಪಪ್ಪಾಗೆ ಹೇಳ್ತಾರಂತೆ ಸ್ವರ್ಣ ಆಂಟಿ, ನಿನ್ಗೆ ಯಾವುದು ಫೋನ್ ಕೊಡಬೇಡ, ಏನೂ ಕೊಡಬೇಡ ಅಂತ.
ನಮ್ಮ ಪಪ್ಪ ಹೆಸರು ಗೊತ್ತಿಲ್ಲ ನಿಮ್ಗ, ಮತ್ತೆ ಮತ್ತೆ ಹೇಗೆ ಹೇಳ್ತೀರಿ?
ಹೋಗಿ. ಹೋಗ್.
ನಮ್ಮ ಪಪ್ಪ, ಅವ್ರ ಪಪ್ಪನ ಹೆಸರು ನಿಮ್ಗೆ ಗೊತ್ತಿಲ್ವಂತೆ, ನೀವು ಹೆಂಗೆ ಗೊತ್ತಾಗತ್ತೆ, ನಿಮ್ಗೆ ಹೆಂಗೆ ಗೊತ್ತಾಗತ್ತೆ ಅವ್ರಿಗೆ ಹೇಳಕ್ಕೆ ಅಂತ ನಿಮಗೆ ಕ್ವಶನ್ ಮಾಡ್ತಾನೆ. ಎಷ್ಟಾಗಲಿ ನಿಮ್ಮ ಮಗ ಅಲ್ವಾ, ಮಾತಲ್ಲಿ ಮಾತಲ್ಲಿ ಯಾರು ಸೋಕಾಗತ್ತಾ ಅಂತ.
ಮಾತು.